ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಒಮ್ಮಿಂದೊಮ್ಮೆಲೆ ನಮ್ಮ ಕೈಲಿರೋ ಮೊಬೈಲುಗಳು ಕೆಲಸವನ್ನೇ ನಿಲ್ಲಿಸಿಬಿಟ್ರೆ ಏನಾಗಬಹುದು? ಏಕಾಏಕಿ ನಾವು ಓಡಿಸೋ ಎಲೆಕ್ಟ್ರಾನಿಕ್ ವಾಹನಗಳು ಮುಂದೆ ಓಡೋದನ್ನೇ ನಿಲ್ಲಿಸಿಬಿಟ್ರೆ ನಮ್ಮ ಕತೆ ಏನು? ನಮ್ಮ ಕೈಲಿರೋ ಸ್ಮಾರ್ಟ್ ವಾಚ್ನ ಮುಳ್ಳುಗಳು ಹಾಗೆ ಸ್ಟಾಪ್ ಆಗಿ ಹೋದ್ರೆ ಮುಂದೇನಾಗಬಹುದು? ದೊಡ್ಡ ದೊಡ್ಡ ವಿಂಡ್ ಟರ್ಬೈನ್ಗಳು ಒಂದೇ ಸಲ ತಿರುಗೋದನ್ನೇ ನಿಲ್ಲಿಸಿಬಿಟ್ರೆ ಏನಾಗತ್ತೆ? ಉಪಗ್ರಹಗಳು, ಯುದ್ಧ ವಿಮಾನಗಳ ಉತ್ಪಾದನೆಯೇ ಆಗದಿದ್ರೆ ಮುಂದಿನ ಕತೆ ಏನು? ಗೆಳೆಯರೇ, ಹಾಗಾಗತ್ತಾ ಗೊತ್ತಿಲ್ಲ. ಆದ್ರೆ China ಭಾರತದ ವಿರುದ್ಧ ಅಂತಹದ್ದೊಂದು ಷಡ್ಯಂತ್ರ ಹೆಣೆಯೋದಕ್ಕಂತೂ ಮುಂದಾಗ್ತಿದೆ. ಅಪರೂಪದ ಭೂಮಿಯ ಅಯಸ್ಕಾಂತಗಳ ಮೇಲಿನ ಚೀನಾದ ರಫ್ತು ನಿರ್ಬಂಧಗಳಿಂದಾಗಿ ಭಾರತದ ಉತ್ಪಾದನಾ ವಲಯವೇ ಸ್ಥಗಿತಗೊಳ್ಳಬಹುದೆಂಬ ಮಾತುಗಳು ಕೇಳಿ ಬರ್ತಿವೆ. ಊರಲ್ಲಿ ಹುಲಿ ಇಲ್ಲ ಅಂದ್ರೆ ನಾಯಿನೇ ದೊರೆಯಾಗಿತ್ತಂತೆ. ಈಗ ಸದ್ಯಕ್ಕೆ ಚೀನಾದ ಕಥೆಯು ಹಾಗೆ ಆದಂತೆ ಕಾಣ್ತಿದೆ. ಆಟೋಮೊಬೈಲ್ಗಳು, ಶುದ್ಧ ಇಂಧನ ಮತ್ತು ಗೃಹೋಪಯೋಗಿ ವಸ್ತುಗಳು ಸೇರಿದಂತೆ ಬಹುತೇಕ ಉತ್ಪಾದನಾ ವಲಯಗಳಿಗೆ ಬಳಸುವ ಅಯಸ್ಕಾಂತಗಳ ಜಾಗತಿಕ ಸಂಸ್ಕರಣಾ ಸಾಮರ್ಥ್ಯದ ಮೇಲೆ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ನಿಯಂತ್ರಣ ಹೊಂದಿರೋ China ಏಪ್ರಿಲ್ನಿಂದ ಇವುಗಳ ರಫ್ತಿನ ಮೇಲೆ ನಿರ್ಬಂಧಗಳನ್ನು ಜಾರಿಗೆ ತಂದಿದೆ. ಇದು ಜಾಗತಿಕ ಉತ್ಪಾದನಾ ವಲಯಗಳ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಇದೆ. ಹಾಗಾದರೆ ಇಡೀ ವಿಶ್ವದ ಮ್ಯಾಗ್ನೆಟ್ ಕಿಂಗ್ ಪಿನ್ ಆಗಿರೋ China ಈ rare earth ಮೆಟೀರಿಯಲ್ ರಫ್ತಿಗೆ ದಿಢೀರ್ ಬ್ರೇಕ್ ಹಾಕಲು ಕಾರಣ ಏನು? ಈ ಡ್ರ್ಯಾಗನ್ China ಹೆಣೆದಿರೋ ಚಕ್ರವ್ಯೂಹ ಭೇದಿಸಲು ಭಾರತ ಹೇಗೆ ರೆಡಿಯಾಗ್ತಿದೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಅಮೆರಿಕ ಮತ್ತು ಚೀನಾಗಳ ನಡುವಿನ ಟ್ರೇಡ್ ವಾರ್ನ ತೀವ್ರತೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಬೀಜಿಂಗ್ ಈ ನಿರ್ಣಯ ಕೈಗೊಂಡಿದೆ ಎಂದು ಹೇಳಲಾಗ್ತಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಸುಂಕ ನೀತಿಗೆ ಪ್ರತಿಯಾಗಿ China ಈ ರಫ್ತು ನಿರ್ಬಂಧಗಳನ್ನು ಜಾರಿಗೊಳಿಸಿದ್ದು, ಇದು ಜಾಗತಿಕ ಉತ್ಪಾದನಾ ವಲಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅದರಲ್ಲೂ ಪ್ರಮುಖವಾಗಿ ವಾಹನ ತಯಾರಕರು ಇದರಿಂದ ಬಳಲಬೇಕಾಗಿದೆ. ವೇಗವಾಗಿ ಖಾಲಿಯಾಗ್ತಿರೋ ಸ್ಟಾಕುಗಳು ಮತ್ತು ಹೊಸ ಸರಬರಾಜುಗಳನ್ನು ಆರಂಭಿಸಬೇಕಾಗಿರೋ ಹಿನ್ನೆಲೆಯಲ್ಲಿ ವಿಶ್ವದ ಮೂರನೇ ಅತಿದೊಡ್ಡ ಕಾರು ಮಾರುಕಟ್ಟೆ ಭಾರತದಲ್ಲಿ ಸಮಸ್ಯೆಗಳು ತಲೆದೋರುವ ಸಾಧ್ಯತೆಗಳು ದಟ್ಟವಾಗಿವೆ ಎಂದು ಭಾರತೀಯ ಕಂಪನಿಗಳು ಹೇಳ್ತಿವೆ.
ಈ ಮಧ್ಯೆ ಭಾರತೀಯ ಕೈಗಾರಿಕಾ ಸಮೂಹ ಸೊಸೈಟಿ ಆಫ್ ಇಂಡಿಯನ್ ಆಟೋಮೊಬೈಲ್ಸ್ ಅಥವಾ ಸಿಎಂ ಭಾರತ ಸರ್ಕಾರ ಈ ವಿಷಯದಲ್ಲಿ ಹಸ್ತಕ್ಷೇಪ ಮಾಡಬೇಕೆಂಬುದಾಗಿ ಕೇಳಿಕೊಂಡಿದೆ. ಈ ಅಪರೂಪದ ಅಯಸ್ಕಾಂತಗಳು ವಿದ್ಯುತ್ ವಾಹನ ಮೋಟಾರ್ಗಳಲ್ಲಿ ನಿರ್ಣಾಯಕವಾಗಿದ್ರೂ ಪೆಟ್ರೋಲ್ ಅಥವಾ ಡೀಸೆಲ್ ಚಾಲಿತ ಕಾರುಗಳಲ್ಲಿ ಬಳಸುವ ಪವರ್ ವಿಂಡೋಗಳು ಹಾಗೂ ಆಡಿಯೋ ಸ್ಪೀಕರ್ಗಳಂತಹ ಭಾಗಗಳಲ್ಲಿ ಇವುಗಳು ಅಗತ್ಯವಾಗಿರುತ್ತವೆ. ಭಾರತದ ಆಟೋ ವಲಯ ಮಾರ್ಚ್ ಮೂವತ್ತೊಂದಕ್ಕೆ ಕೊನೆಗೊಂಡ ಹಣಕಾಸು ವರ್ಷದಲ್ಲಿ ನಾನೂರ ಅರವತ್ತು ಟನ್ ರೇರ್ ಅರ್ತ್ ಮ್ಯಾಗ್ನೆಟ್ಗಳನ್ನು ಚೀನಾದಿಂದ ಆಮದು ಮಾಡಿಕೊಂಡಿದ್ದು, ಈ ವರ್ಷ ಚೀನಾದಿಂದ ಮೂವತ್ತು ಮಿಲಿಯನ್ ಡಾಲರ್ ಮೌಲ್ಯದ ಏಳ್ನೂರು ಟನ್ ಮ್ಯಾಗ್ನೆಟ್ಗಳನ್ನು ಆಮದು ಮಾಡಿಕೊಳ್ಳೋ ನಿರೀಕ್ಷೆ ಇದೆ. ವಿದ್ಯುತ್ ಉಪಕರಣಗಳಿಂದ ರೀಸೈಕ್ಲಿಂಗ್ ಎನರ್ಜಿವರೆಗೆ, ಆಟೋಮೊಬೈಲ್ನಿಂದ ರಕ್ಷಣೆಯವರೆಗೆ ಹಲವಾರು ಕ್ಷೇತ್ರಗಳಲ್ಲಿ ಬಳಸಲಾಗುವ ಈ ರೇರ್ ಅರ್ತ್ ಮೆಟಲ್ಗಳು ಆರ್ಥಿಕತೆಯಲ್ಲೂ ಪ್ರಮುಖ ಪಾತ್ರ ವಹಿಸುತ್ತವೆ. ಫಾರ್ ಎಕ್ಸಾಂಪಲ್, ಲಿಥಿಯಂ, ನಿಕ್ಕಲ್ ಮತ್ತು ಕೋಬಾಲ್ಟ್ ಅನ್ನು ಲಿಥಿಯಂ ಅಯಾನ್ ಬ್ಯಾಟರಿಗಳಲ್ಲಿ ಬಳಸಲಾಗುತ್ತೆ. ಡಿಸ್ಪ್ರೋಸಿಯಂ ಮತ್ತು ನಿಯೋಡೈಮಿಯಂಗಳನ್ನು ವಿಂಡ್ ಟರ್ಬೈನ್ಗಳಲ್ಲಿ ಬಳಸಿದರೆ, ಟೆಲ್ಯೂರಿಯಂ, ಇಂಡಿಯಂ ಮತ್ತು ಗ್ಯಾಲಿಯಂಗಳನ್ನು ಎಲೆಕ್ಟ್ರಿಕ್ ಸೆಲ್ಗಳ ತಯಾರಿಯಲ್ಲಿ ಬಳಸ್ತಾರೆ. ನಮ್ಮ ದುರಾದೃಷ್ಟವೋ ಅಥವಾ ಚೀನಾದ ಅದೃಷ್ಟ ಅಂದ್ಕೋಬೇಕು, ಈ ಎಲ್ಲ ರೇರ್ ಅರ್ತ್ ಮೆಟಲ್ ನಿಕ್ಷೇಪಗಳ ಸಿಂಹಪಾಲು ಚೀನಾದಲ್ಲೇ ಇದೆ. ಅಂತಾರಾಷ್ಟ್ರೀಯ ಇಂಧನ ಸಂಸ್ಥೆಯ ಪ್ರಕಾರ China ನಿಕ್ಕಲ್, ಲಿಥಿಯಂ ಮತ್ತು ಕೋಬಾಲ್ಟ್ ಸೇರಿದಂತೆ ಅಪರೂಪದ ಭೂಮಿಯ ನಿಕ್ಷೇಪಗಳಲ್ಲಿ ನಲವತ್ನಾಲ್ಕು ಮಿಲಿಯನ್ ಮೆಟ್ರಿಕ್ ಟನ್ ನಿಕ್ಷೇಪಗಳನ್ನು ಹೊಂದಿದೆ. ಉಳಿದಂತೆ ಬ್ರೆಜಿಲ್ ಬಳಿ ಇಪ್ಪತ್ತೊಂದು ಮಿಲಿಯನ್ ಮೆಟ್ರಿಕ್ ಟನ್ ಇದ್ರೆ ಭಾರತ ಆರು ಪಾಯಿಂಟ್ ಒಂಬತ್ತು million metric ton rare earth metal ನಿಕ್ಷೇಪಗಳನ್ನು ಹೊಂದಿದೆ. ಹುಚ್ಚನ ಮದುವೆಯಲ್ಲಿ ಉಂಡೋನೆ ಜಾಣ ಅನ್ನೋ ಹಾಗೆ China ಇದೀಗ ಈ ಪರಿಸ್ಥಿತಿಯ ಲಾಭವನ್ನ ಉಪಯೋಗಿಸಿಕೊಳ್ಳೋದಕ್ಕೆ ಮುಂದಾಗ್ತಿದೆ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅನ್ನೋ ರೀತಿ ಈಗ ಜಾಗತಿಕ ಉತ್ಪಾದನಾ ವಲಯ ಸಂಕಷ್ಟಕ್ಕೊಳಗಾಗಬೇಕಾಗಿದೆ. China ಇದನ್ನ ಬಳಸಿಕೊಂಡು ಭಾರತ ಸೇರಿದಂತೆ ಇತರ ರಾಷ್ಟ್ರಗಳನ್ನ ಹಣಿಯೋದಕ್ಕೆ ಮುಂದಾಗ್ತಿದೆ. ಇದಕ್ಕೆ ಪ್ರತಿಯಾಗಿ ಡ್ರ್ಯಾಗನ್ಗಳ ಮ್ಯಾಗ್ನೆಟ್ ಚಕ್ರವ್ಯೂಹಕ್ಕೆ ಪ್ರತಿತಂತ್ರ ರೂಪಿಸಿ ಕೌಂಟರ್ ಸ್ಟ್ರೋಕ್ ನೀಡೋದಕ್ಕೆ ಭಾರತವು ತಯಾರಾಗ್ತಿದೆ. ಭಾರತದಲ್ಲೇ ಸ್ಥಳೀಯವಾಗಿ ಮ್ಯಾಗ್ನೆಟ್ಗಳ ಉತ್ಪಾದನೆಯನ್ನ ಹೆಚ್ಚಿಸಲು ಕೇಂದ್ರ ಸರ್ಕಾರ ಯೋಜನೆ ರೂಪಿಸಿದ್ದು, ಐದು ಸಾವಿರ ಕೋಟಿ ರೂಪಾಯಿಗಳ ಬೃಹತ್ ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೆ ತರಲಿದೆ. ಜಗತ್ತಿನ ಒಟ್ಟು ಮ್ಯಾಗ್ನೆಟ್ ಪೂರೈಕೆಯ ಶೇಕಡ ತೊಂಬತ್ತರಷ್ಟು ಸಿಂಹಪಾಲು ಹೊಂದಿರೋ China ಮ್ಯಾಗ್ನೆಟ್ ರಫ್ತಿಗೆ ನಿರ್ಬಂಧ ಹೇರೋ ಮೂಲಕ ಜಾಗತಿಕ ಮಾರುಕಟ್ಟೆಗೆ ಶಾಕ್ ಕೊಟ್ಟಿತ್ತು. ಭಾರತದ ದೈತ್ಯ ಕಾರು ಉತ್ಪಾದಕ ಸಂಸ್ಥೆಗಳಾದ ಟಾಟಾ ಮೋಟಾರ್ಸ್, ಮಾರುತಿ ಸುಜುಕಿ, ಬಜಾಜ್ ಆಟೋ ಕಂಪನಿಗಳು ಇದರಿಂದ ಸಮಸ್ಯೆಗೀಡಾಗಿವೆ. ಈಗಾಗಲೇ ಜಪಾನಿನ ಸುಜುಕಿ ಮೋಟಾರ್ಸ್ ತನ್ನ ಜನಪ್ರಿಯ ಸ್ವಿಫ್ಟ್ ಮಾಡೆಲ್ ಉತ್ಪಾದನೆಯನ್ನೇ ತಾತ್ಕಾಲಿಕವಾಗಿ ನಿಲ್ಲಿಸಿದೆ ಕೂಡ.
ಈ ಮ್ಯಾಗ್ನೆಟ್ಗಳು ಕೇವಲ ಮಕ್ಕಳ ಆಟಿಕೆಯ ಸಾಮಾನ್ಯ ಅಯಸ್ಕಾಂತಗಳಲ್ಲ, ಇವುಗಳು ಅತ್ಯಂತ ಶಕ್ತಿಶಾಲಿ. Neodymium, ಸ್ಕ್ಯಾಂಡಿಯಂ, ಯುಟ್ರಿಯಂನಂತಹ ಹದಿನೇಳು ಅತ್ಯಪರೂಪದ ಲೋಹಗಳಿಂದ ಇವುಗಳನ್ನು ತಯಾರಿಸಲಾಗುತ್ತೆ. ಎಂಆರ್ಐ ಸ್ಕ್ಯಾನಿಂಗ್ ಯಂತ್ರಗಳು ಹಾಗೂ ಯುದ್ಧ ವಿಮಾನಗಳ ಸೀಕ್ರೆಟ್ ಕೂಡ ಇದೇ ಮ್ಯಾಗ್ನೆಟ್ಗಳು. ಒಂದು ಪರಿಪೂರ್ಣ ಮ್ಯಾಗ್ನೆಟ್ ತಯಾರಿಸಲು ನೂರಕ್ಕೂ ಹೆಚ್ಚು ದುಬಾರಿ ಹಂತಗಳಿವೆ. ಈ ಕಲೆ ಸಂಪೂರ್ಣವಾಗಿ ಚೀನಾಗೆ ಕರಗತವಾಗಿದೆ. China ಸೃಷ್ಟಿಸಿರೋ ಈ ಬಿಕ್ಕಟ್ಟನ್ನು ಅವಕಾಶವಾಗಿ ಪರಿವರ್ತಿಸಲು ಭಾರತ ಮುಂದಾಗಿದೆ. ಭಾರತ ಅತ್ಯಪರೂಪದ ಭೂಖನಿಜಗಳ ನಿಕ್ಷೇಪದಲ್ಲಿ ಶ್ರೀಮಂತವಾಗಿದೆಯಾದರೂ ಉತ್ಪಾದನೆ ಮತ್ತು ಸಂಸ್ಕರಣೆಯಲ್ಲಿ ಹಿಂದುಳಿದಿರೋದು ಚೀನಾದ ಮೇಲಿನ ನಮ್ಮ ಡಿಪೆಂಡೆನ್ಸಿಗೆ ಕಾರಣವಾಗಿದೆ. ಭಾರತ ಕಳೆದ ಐದು ವರ್ಷಗಳಲ್ಲಿ ಒಟ್ಟು ಒಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಟನ್ ವಿರಳ ಭೂಖನಿಜಗಳನ್ನು ಆಮದು ಮಾಡಿಕೊಂಡಿದೆ. ಇದರಲ್ಲಿ ಸುಮಾರು ಆರು ಸಾವಿರದ ನಾನೂರ ಐವತ್ನಾಲ್ಕು ಟನ್ಗಳಷ್ಟು, ಅಂದರೆ ಶೇಕಡ ಅರವತ್ತಾರು ಭಾಗದಷ್ಟು ಚೀನಾದಿಂದಲೇ ಆಮದಾಗಿದೆ. ಇದರರ್ಥ ನಮ್ಮಲ್ಲಿ ಸಂಪನ್ಮೂಲವಿದೆ, ಆದರೆ ಅದನ್ನು ಸಂಸ್ಕರಿಸುವ ತಂತ್ರಜ್ಞಾನದ ಕೊರತೆಯಿಂದ ನಾವು ಚೀನಾದ ಮುಂದೆ ಕೈಚಾಚಬೇಕಾಗಿದೆ. ಭಾರತದ ನೆಲದಡಿಯಲ್ಲಿ ಅಪಾರ ಪ್ರಮಾಣದ ಗುಪ್ತ ನಿಧಿ ಇದೆ. ನಮ್ಮ ದೇಶಕ್ಕೆ ಮುಂದಿನ ನಾನೂರರಿಂದ ನಾನೂರೈವತ್ತು ವರ್ಷಗಳಿಗೆ ಸಾಕಾಗುವಷ್ಟು ರೇರ್ ಅರ್ತ್ ಮೆಟಲ್ ಭಾರತದ ನೆಲದಲ್ಲಿದೆ. ಆದರೆ ಅದನ್ನು ಸಂಸ್ಕರಿಸುವ ಸಾಮರ್ಥ್ಯ ನಮ್ಮಲ್ಲಿನ್ನೂ ಬೆಳೆದಿಲ್ಲ. India rare earths limited ಹಲವು ವರ್ಷಗಳಿಂದ ಇಲ್ಮನೈಟ್, ರುಟೈಲ್ ಮತ್ತು ಜಿರ್ಕಾನ್ನಂತಹ ಖನಿಜಗಳನ್ನು ಉತ್ಪಾದಿಸಿದೆ. ಆದರೆ ಇವುಗಳನ್ನು ಹೆಚ್ಚಾಗಿ ರಕ್ಷಣೆ ಮತ್ತು ಪರಮಾಣು ಕ್ಷೇತ್ರಗಳಿಗೆ ಮಾತ್ರ ಬಳಸಲಾಗ್ತಿದೆ. ಎಲೆಕ್ಟ್ರಿಕ್ ವಾಹನಗಳಂತಹ ವಾಣಿಜ್ಯೋದ್ಯಮಗಳಿಗೆ ಬೇಕಾದ ಮ್ಯಾಗ್ನೆಟ್ಗಳಿಗಾಗಿ ಭಾರತ ಇಂದಿಗೂ ಚೀನಾದ ಆಮದನ್ನೇ ಸಂಪೂರ್ಣವಾಗಿ ಅವಲಂಬಿಸಿದೆ. ಭಾರತ ಇದೀಗ ರೇರ್ ಅರ್ತ್ ಮೆಟಲ್ ಕ್ಷೇತ್ರದಲ್ಲಿ ಲಾಂಗ್ ಟರ್ಮ್ Atmanirbhar ಸಾಧಿಸುವ ಗುರಿ ಹಾಕಿಕೊಂಡಿದೆ. ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ ಎಲೆಕ್ಟ್ರಿಕ್ ವಾಹನಗಳ ಮೋಟಾರ್ಗಳಿಗೆ ಅತ್ಯಗತ್ಯವಾಗಿ ಬೇಕಾದ ನಿಯೋಡೈಮಿಯಂನಂತಹ ಖನಿಜಗಳನ್ನು ದೇಶದಲ್ಲೇ ಪತ್ತೆ ಹಚ್ಚುವ ಕೆಲಸ ಮಾಡ್ತಿದೆ. ಊರಿಗೊಬ್ಬನೇ ದೊಣ್ಣೆ ನಾಯಕ ಎಂಬಂತೆ ವರ್ತಿಸ್ತಿರೋ China ಎಂಬ ದೊಣ್ಣೆ ನಾಯಕನ ಹಿಡಿತದಿಂದ ಸಂಪೂರ್ಣವಾಗಿ ಹೊರಬಂದು ಭಾರತದಲ್ಲಿ ಲಭ್ಯವಿರುವ ವಿರಳ ಭೂಖನಿಜಗಳನ್ನು ಸದ್ಬಳಕೆ ಮಾಡಿಕೊಂಡು ಭಾರತವನ್ನ ಒಂದು ರೇರ್ ಅರ್ತ್ ಪವರ್ ಹೌಸ್ ಆಗಿ ರೂಪಿಸಬೇಕಿದೆ. ಚೀನಾದ ಈ ರಫ್ತು ನಿರ್ಬಂಧ ನಮಗೆಲ್ಲರಿಗೂ ಒಂದು ಎಚ್ಚರಿಕೆಯ ಕರೆಗಂಟೆಯಾಗಿದೆ. ನಮ್ಮ ಮುಂದಿನ ಭವಿಷ್ಯ ಈ ಒಂದು ಸಣ್ಣ ಮ್ಯಾಗ್ನೆಟ್ ಮೇಲೆ ನಿಂತಿದೆ. ಇದು Atmanirbhar ಭಾರತದ ನಿಜವಾದ ಪರೀಕ್ಷೆ. ಕೇವಲ ಒಂದು ಸಣ್ಣ ಅಯಸ್ಕಾಂತಕ್ಕಾಗಿ ಭಾರತ ಯಾವುದೇ ದೇಶದ ಮುಂದೆ ತಲೆಬಾಗಬೇಕಾಗಿಲ್ಲ.
ನಮ್ಮಲ್ಲಿರುವ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುವ ಕಲೆಯನ್ನ ನಾವು ಸಿದ್ಧಿಸಿಕೊಳ್ಳಬೇಕಷ್ಟೆ. ಇದು ಮಿತ್ರರೇ, ಡ್ರ್ಯಾಗನ್ China ಭಾರತದ ಸುತ್ತ ಹೆಣೆದಿರೋ ಮ್ಯಾಗ್ನೆಟ್ ಎಂಬ rare earth ಮೆಟೀರಿಯಲ್ ಚಕ್ರವ್ಯೂಹ ಹಾಗೂ ಅದನ್ನ ಭೇದಿಸಲು ಭಾರತದ ಸಿದ್ಧತೆಗಳು ಹೇಗಿವೆ ಎಂಬುದರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.